Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, KSDL Mysuru sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
Karnataka TV ಹಾಗೂ ಆಡ್ 6 ಸಹಯೋಗದೊಂದಿಗೆ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿರುವಂಥದ್ದು. ನಾವಿವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿದ್ದೀವಿ. ದೊಡ್ಡಬಳ್ಳಾಪುರದ ಅರ್ಕಾವತಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗದ ರಸ್ತೆಯಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿರುವಂಥದ್ದು. ಹಾಗಿದ್ರೆ ರಂಗೋಲಿ ಸ್ಪರ್ಧೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ, ರಂಗು ರಂಗಿನ ರಂಗೋಲಿ ಸ್ಪರ್ಧೆಯಲ್ಲಿ ಮಹಿಳೆಯರು ಯಾವ ರೀತಿಯಾಗಿ ರಂಗೋಲಿಯನ್ನು ಬಿಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಒಂದು ರಂಗೋಲಿ ಸ್ಪರ್ಧೆಯನ್ನು Karnataka TV ಹಾಗೂ ಹ್ಯಾಡ್ 6 ಅವರು ಆಯೋಜನೆ ಮಾಡಿರುವಂಥದ್ದು. 56 ಜನ ಹೆಣ್ಮಕ್ಳು, ನಮ್ಮ ನಗರದ ಹೆಣ್ಮಕ್ಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿರುವಂಥ ಒಂದು ಹೆಣ್ಮಕ್ಳು ಬಿಡಿಸುವಂಥ ರಂಗೋಲಿಗೆ ಉತ್ತಮವಾದಂಥ ಸ್ಪರ್ಧೆಯನ್ನು ನಡೆಸ್ಕೊಟ್ಟು ರಾಜ್ಯ ಮಟ್ಟದಲ್ಲಿ ಇದನ್ನು ನಡೆಸ್ತಾ ಇರುವಂಥ ಹಾಗೂ ನಮ್ಮ ದೊಡ್ಡಬಳ್ಳಾಪುರವನ್ನು ಆಯ್ಕೆ ಮಾಡಿ ಇಲ್ಲಿ ನಡೆಸ್ಕೊಟ್ಟಂಥ Karnataka TVಯ ಸಮಸ್ತ ಏನು ಮ್ಯಾನೇಜಿಂಗ್ ಅವರು ಯಾರ್ಯಾರಿದ್ದಾರೆ, ನಮ್ಮ ಶಿವು ಅವರು ಮತ್ತು ಇಡೀ ತಂಡಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಮೊದಲನೇದಾಗಿ Karnataka TV ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಅಂತ ಇವತ್ತು ನಮ್ಮ ದೊಡ್ಡಬಳ್ಳಾಪುರ ಮಾನ್ಯ ಶಾಸಕರಾದ ಸನ್ಮಾನ್ಯ ಧೀರಜ್ ಮುನಿರಾಜ್ ಅವರ ಹುಟ್ಟುಹಬ್ಬ ಏನು Karnataka TVಯ ಸಹಯೋಗದೊಂದಿಗೆ ಇವತ್ತು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಅಂತ ಒಂದು ಒಳ್ಳೆ ಅದ್ಭುತವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಾ. ಸಾಕಷ್ಟು ಜನ ಮಹಿಳೆಯರು ಹಾಗೂ ಇದ್ರ ಜೊತೆಗೆ ಪುರುಷರು ಸಹ ಇದರಲ್ಲಿ ಭಾಗಿಯಾಗಿ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ರಂಗೋಲಿಯನ್ನು ಬಿಡ್ತಾ ಇದ್ದಾರೆ.
Karnataka TVನವರು ಇಂಥ ಕಾರ್ಯಕ್ರಮ ಮಾಡ್ತಿರೋದು ನಮ್ಮ ದೊಡ್ಡಬಳ್ಳಾಪುರದ ಜನತೆಯ ಪರವಾಗಿ ನಾವು ನಿಮಗೆ ಧನ್ಯವಾದಗಳು ಹೇಳ್ತೀವಿ.
ತೃತೀಯ ಬಹುಮಾನವನ್ನ ಪಡ್ಕೊಳ್ಳುವಂತಹ ಸ್ಪರ್ಧಿಯ ಹೆಸರು
Sriteja, number 42.
Thanks for the opportunity, Karnataka TV and AD6. Great experience for me to participate in this program.
Shweta MV, number 4.
ಮೊದಲಿಗೆ ನಾನು ಗೆದ್ದಿರೋದಕ್ಕೆ ಖುಷಿ ಆಗ್ತಿದೆ. ಖುಷಿಗೆ ಕಣ್ಣಲ್ಲಿ ಸ್ವಲ್ಪ ನೀರೇ ಬಂತು ಇಸ್ಕೊಳ್ಳೋದಕ್ಕೋಗ. ಪ್ರೈಸ್ ಬಂದಿರೋದು ತುಂಬ ಖುಷಿ ಇದೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟ Karnataka TV ಹ್ಯಾಡ್ 6ಗೆ ಧನ್ಯವಾದವನ್ನು ಅರ್ಪಿಸ್ತೀನಿ.
Bhavya Renuka.
Karnataka TV ಬಂದು ಇದನ್ನೆಲ್ಲ ಚಾನಲಿಂದ ಇದು ಮಾಡಿದ್ದಕ್ಕೂ ತುಂಬ ಸಂತೋಷ.
ಕರ್ನಾಟಕ TV ಈ ಥರ ಆಪರ್ಚುನಿಟೀಸ್ನ ಕೊಟ್ಟಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ನಮ್ಮ ಊರಿನ ಹೆಣ್ಮಕ್ಳು ಈ ಥರ ಎಲ್ಲ ಕಲೆ ಇದೆ ಅವರಲ್ಲಿ ಅಂತ ತೋರ್ಸೋದಕ್ಕೆ ಒಂದು ವೇದಿಕೆ ಅಂದರೆ ಅದು Karnataka TV ಅಂತ ಹೇಳ್ಬೋದು. ನಾನು ನೋಡಿದಾಗಿಂದ ಇದೊಂದೇ TV ಅನಿಸುತ್ತೆ ಈ ಥರ ಮಾಡಿರೋದು. ನನಗೆ ತುಂಬಾ ಖುಷಿ ಆಗ್ತಿದೆ.
ಈ ಕಾಲದಲ್ಲಿ ನಮ್ಮ ಸಂಪ್ರದಾಯಗಳು ಎಲ್ಲನೂ ಅಳಿಸೋಗ್ತಿರೋದ್ರಿಂದ ಕಾಲಘಟ್ಟದಲ್ಲಿದ್ದೀವಿ. ಆದರೆ ಇವಾಗ ಕರ್ನಾಟಕ TV ಮತ್ತು ಆ್ಯಡ್ 6 ಅಡ್ವರ್ಟೈಸಿಂಗ್ ಅವರು ಒಂದು ತುಂಬ ಒಳ್ಳೆ ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ಯಾಕೆಂದರೆ ನಮ್ಮ ಸಂಪ್ರದಾಯನ ನಾವೇ ಗೌರವಿಸ್ದಿಲ್ಲ ಅಂದರೆ ಇನ್ಯಾರು ಗೌರವಿಸ್ತಾರೆ? ಫುಲ್ ಟೀಮ್ ಬಂದಿದ್ರಿ ನೀವು ಕರ್ನಾಟಕ TV ಅವರು, ತುಂಬ ಖುಷಿ ಆಯಿತು. ಸೊ ಹಿಂಗೆ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾಯಿರಿ, ನಮ್ಮ ಸಹಕಾರ ಯಾವಾಗಲೂ ನಿಮ್ಮ ಹತ್ರ ಇದೆ.
ನನಗೆ ಅವಕಾಶ ಮಾಡಿಕೊಂಡಂಥ ನಿಮ್ಮೆಲ್ಲ ಚಾನಲ್ರಿಗೂ ಧನ್ಯವಾದಗಳು.
ಕರ್ನಾಟಕ TV Sankranti Rangoli ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ನಮಗೆ ಅವಕಾಶ ಮಾಡಿಕೊಟ್ಟವರಿಗೆ ತುಂಬ ಹೃದಯದ ಧನ್ಯವಾದಗಳು.
ರಂಗೋಲಿ ಹಾಕೊಟ್ಟಿದ್ದಕ್ಕೆ ಕರ್ನಾಟಕ ಟಿವಿಗೆ ಧನ್ಯವಾದಗಳು.
ಆಪರ್ಚುನಿಟಿ ಕೊಟ್ಟಿದ್ದ Karnataka TV ಆಡ್ 6ಗೆ ಧನ್ಯವಾದಗಳು.
I am so happy for that giving this opportunity to me Karnataka TV. Hats off, thank you.
ಈ TV channel ಅವರು ಈ ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಕರ್ನಾಟಕ TV thanks ಹೇಳಕ್ ಇಷ್ಟಪಡ್ತೀನಿ.
Thank you for giving the opportunity.
ಹಾಕೋದಕ್ಕೆ chance ಕೊಟ್ಟಂತ Karnataka TV ಮತ್ತು ಆಡ್ 6 ಅವ್ರಿಗೆ ತುಂಬ ಧನ್ಯವಾದಗಳು.
ಈ ಅವಕಾಶ ಮಾಡಿಕೊಟ್ಟಂತಹ Karnataka TV ಹಾಗೂ AD6 ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
Karnataka TV ಆಡ್ 6ಗೆ ವಂದನೆ.
ಅವಕಾಶ ಕೊಟ್ಟಿದ್ದಕ್ಕೆ ಕರ್ನಾಟಕ ಟಿವಿಗೆ ತುಂಬ ಧನ್ಯವಾದಗಳು.